ಭಾವಿಸಿದ್ದೇವೆ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಒಂದು ರಾಜ್ಯದಲ್ಲಿ ನಾವು ಇವತ್ತು ಬಿ ಜೆ ಒಂದು ಅಧಿಕಾರ ಜಿಲ್ಲೆಯ ಒಂದು ಗತಿಯನ್ನು ಹಿಡಿದಿರ್ತಕ್ಕಂಥದ್ದು ಇದು ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ಮಹತ್ವದ ದಿನ ಅಂತ ನಾವು ಭಾವಿಸಿದ್ದೇವೆ ಇವತ್ತೇನು ಅವರು ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿ ಅವರ ಒಂದು ಆಡಳಿತ ಏನು ನಡ್ಡಾ ಅವರ ಒಂದು ಬಿ ಜೆ ಸಂಘಟನೆ ಅಮಿತ್ ಶಾ ಶಾ ಅವರ ಒಂದು ಒಂದು ಅಧಿಕಾರ ಇವತ್ತು ದೆಹಿಯಲ್ಲಿ ಒಂದು ಆಡಳಿತ ಮಾಡಿದ ಸಂದರ್ಭದಲ್ಲಿ ಜನತೆ ಒಂದು ಎಲ್ಲ ಪಕ್ಷಗಳನ್ನು ತಿರಸ್ಕಾರ ಮಾಡಿ ಇಡೀ ಪಕ್ಷದ ಒಕ್ಕೂಟ ಮತ್ತು ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳನ್ನು ಅತ್ಯಂತ ಹೀನಾಯವಾಗಿ ಸೋಂಕು ಮುಖಾಂತರ ಇವತ್ತು ನಾವು ಇಪ್ಪತ್ತೇಳು ಹೊಂಬತ್ತೇಳು ವರ್ಷಗಳ ಕಾಲ ಏನು ನಾವು ಇಷ್ಟ ಆಡಳಿತ ಮಾಡಿರ್ಲೇವೋ ಆ ಒಂದು ತನಿಖೆ ನೀಡುವಂಥ ಸಂದರ್ಭದಲ್ಲಿ ಮೋದಿಯವರ ನಾಯಕತ್ವಕ್ಕೆ ನಾವು ಮತ್ತೊಮ್ಮೆ ಒಂದು ಬೆಂಬಲಕ್ಕೆ ತಿರ್ತಕ್ಕಂಥದ್ದು ನಾವೆಲ್ಲ ಮರಿಬಾರು ಅಲ್ಲಿನ ಆಡಳಿತ ಮುಖಂಡ ಇಡ್ತಕ್ಕಂಥ ಆಮ್ ಆದ್ಮಿ ಪಕ್ಷ ಅತ್ಯಂತ ದುರಾಳಿತದಿಂದ ಕೂಡಿರ್ತಕ್ಕಂಥದ್ದು ಒಂದು ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜನತೆ ಪ್ರಜ್ಞಾವಂತ ಜನತೆ ಇವತ್ತು ರಾಜ್ಯದ ಏನು ರಾಜಧಾನಿ ಅಂತ ನಾವೇನು ಕರೀತೀವಿ ಆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳಲ್ಲಿ ಇವತ್ತಲ್ಲಿ ಎಲ್ಲ ಸಮಾಜದ ಬಂಧುಗಳಿರ್ತಕ್ಕಂಥ ಒಂದು ಕೇಂದ್ರಗಳಲ್ಲೂ ಸಹ ಇವತ್ತು ಬಿ ಜೆ ಪಿ ಗೆದ್ದಿದೆ ಇವೇನು ಇವತ್ತು ಬರದ ಮಟ್ಟದವರು ಬಿ ಜೆ ಪಿಯನ್ನು ಕೋಮವಾದಿ ಪಕ್ಷ ಅಂತ ಏನು ಖರೀದ ಅವರು ನಮ್ಮನ್ನು ಅಂಥ ಕೋಮವಾದಿ ಎಲ್ಲರೂ ಏನು ಕೋಮವಾದಿ ಅಂತಾರ ನಾವೆಲ್ಲರೂ ಇವತ್ತು ಆ ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯದವರು ಭಾಳಷ್ಟು ಪ್ರೀತಿ ವಿಶ್ವಾಸದಿಂದ ಅಭಿಮಾನದಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಸಮುದಾಯದವರು ಒಂದು ಸಿಖ್ ಸಮುದಾಯ ಇರ್ಬೋದು ಒಂದು ಮುಸ್ಲಿಂ ಸಮುದಾಯ ಇರ್ಬೋದು ಬೇರೆ ಬೇರೆ ಸಮುದಾಯಗಳು ಇವತ್ತು ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡಬೇಕಾದ್ರೆ ಇವತ್ತು ದೆಲೆಗೆ ನೆಲೆಯ ಗತಿಯನ್ನು ಇಟ್ಟಿ ಇಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಅಂತ ನಾವು ಭಾವಿಸ್ತೇವೆ ಇವತ್ತು ಮೋದಿಯ ನಾಯಕತ್ವದಲ್ಲಿ ಇವತ್ತು ದೇಶ ಮುಂದುವರಿತಾ ಇದೆ ಒಂದು ಅಭಿವೃದ್ಧಿ ಪಥದಲ್ಲಿ ಆಗ್ತಾ ಇದೆ ಇದೇ ಪ್ರಪಂಚಕ್ಕೆ ಒಂದು ಮಾನ ಮಾದರಿಯಾಗಿರ್ತಕ್ಕಂಥ ಆರ್ಥಿಕ ಸ್ಥಿತಿಯನ್ನು ಇವತ್ತು ಮಂಡಳಿರುವಂಥ ಬಜೆಟ್ನಲ್ಲಿ ನಮ್ಮ ನಿರ್ಮಲ ಕೆ ಟಿ ಕೆ ಸಿ ಅವರಿಗೆ ನಿಜಕ್ಕೂ ಮಾದರಿಯಾಗಿದೆ ಕಾರಣಕ್ಕೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಸದೃಢವಾಗಿದೆ ಇಲ್ಲಿಯ ಚುನಾವಣೆ ದೇಶದ ಒಂದು ಮುಂದಿನ ಎಲ್ಲ ಚುನಾವಣೆಗೂ ದಿಕ್ಸೂಚಿ ಹಾಕುವಂಥ ಒಂದು ಸಂದರ್ಭದಲ್ಲಿ ಈ ಚುನಾವಣೆ ನಮಗೆ ನೈತಿಕವಾಗಿ ಪಕ್ಷದ ಸಂಘಟನೆ ಕಾರ್ಯಕರ್ತರಿಗೆ ಒಂದು ಬೆಂಬಲ ನೈತಿಕತೆ ಬಂದಿದೆ ಆ ಕಾರಣಕ್ಕೆ ಇವತ್ತು ನಾವು ವಿಶೇಷವಾಗಿ ನಮ್ಮ ಕೆಲವು ನಮ್ಮ ಎಲ್ಲರ ಪರವಾಗಿ ಬಂದು ಕಾರ್ಯದಲ್ಲಿ ನಮ್ಮ ಇವತ್ತು ಬರಲಿಕ್ಕೆ ಅಂತ ಅವರು ಬರಲಿಲ್ಲ ನಮ್ಮ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ಇನ್ನೂ ಪಕ್ಷದ ಅಧ್ಯಕ್ಷರು ಆಯ್ಕೆ ಆಗುತ್ತಾರೆ ಬಿ ನಾಗಪ್ಪನವಾಗಲಿ ನಾವೆಲ್ಲರೂ ಸೇರಿಕೊಂಡು ಇವತ್ತು ಮುಂದಿನ ನಮ್ಮ ಗ್ರಾಮ ಪಂಚಾಯತ್ ಮುಂದಿನ ಬರ್ತಕ್ಕಂಥ ಚುನಾವಣೆಗಳಿದ್ದಾವೆ ಇವತ್ತು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗಳಿದಾವೆ ಮುಂದೆ ಬರ್ತಕ್ಕಂಥ ಚುನಾವಣೆ ಮತ್ತು ಎಲ್ಲಾ ಚುನಾವಣೆಗಳು ಇವತ್ತು ಜಯಂತಿಯ ಚುನಾವಣೆ ಭಾಳ ಸಂತೋಷ ಆಗಿದೆ ವಿಶೇಷವಾಗಿ ನಮ್ಮ ವಿಧಾನಸಭೆದ ಪರವಾಗಿ ನರೇಂದ್ರ ಮೋದಿ ಅವ್ರನ್ನ ಮತ್ತು ನಡ್ಡಾ ಅವ್ರನ್ನ ಅಮಿತ್ ಶಾ ಅವ್ರನ್ನ ವಿಶೇಷವಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಏನು ವಿಜಯೇಂದ್ರ ಅವ್ರನ್ನ ನಾವು ವಿಶೇಷವಾಗಿ ಅವ್ರನ್ನ ಅಭಿನಂದಿಸುವ ಮುಖಾಂತರ ಇವತ್ತು ದೇಶದ ಶಿಕ್ಷಣ ಇರ್ತಕ್ಕಂಥ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಸಹ ಮತ್ತೊಮ್ಮೆ ನಮ್ಮ ನಮ್ಮ ವಿಧಾನಸಭೆದ ಪರವಾಗಿ ಮೂಲಕ ಬರ್ತಕ್ಕಂಥ ನಮ್ಮ ಅಭಿನಂದನೆಯನ್ನು ಸಲ್ಲಿಸಿ ಇವತ್ತು ಭಾಳಷ್ಟು ಕಲ್ಪ ಅಲ್ಪ ಅವಧಿಯ ಭಾಳಷ್ಟು ಎಲ್ಲ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದಿಯಾಗಿ ನವೀನ್ ನಾಗಪ್ಪನವರು ನಮ್ಮ ಹೋಬಳೇಶ್ ಅವರು ಜಿ ಅವರು ನಮ್ಮ ಸಮಾಜದ ಅಧ್ಯಕ್ಷ ಈಜರಾಗಿರ್ತಕ್ಕಂಥ ಬಡವಿನವರು ಬಹಳಷ್ಟು ಜನ ನಾವು ಗುಡ್ಡಳ್ಳಿ ಪೂಜಾರಿ ಅವರು ಹೌದು ಹನುಮಂತಪ್ಪನವರು ರಾಜಣ್ಣವರು ಹೌದು ನಮ್ಮ ಬಾಬು ವರ್ತಕರಾಗಿರ್ತಕ್ಕಂಥ ಬಾಬಣ್ಣವರು ಕೂರ್ಲಿಂಗಪ್ಪನವರು ಅವರು ಹೇಳಿ ಮತ್ತೆ ನಮ್ಮ ಬಾಲಯ್ಯ ರೈತ ಹೌದಾ ಎಲ್ಲರೂ ನಮ್ಮ ದಳಪತಿ ಇವೆಲ್ಲ ನಾವು ಇನ್ನು ಬಹಳಷ್ಟು ಜನ ಹೇಳಿ ಆಗ ಆಗಲಿಲ್ಲ ಕಲ್ಲುಕ ಸಮಯದಲ್ಲೇ ನಾವಿಲ್ಲೇ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಜೆ ವಿ ನಾಯಕರು ಸುಟ್ಟಿಟ್ಟು ಎಂ ಪಿ ಎಸ್ ನಾವು ಡಿ ವಿನಾಯಕ ಬಂದು ಸುದ್ದಿ ಸುಖ್ಯವಂತ ನಾವೆಲ್ಲ ಪಾಲ್ಗೊಂಡಿದ್ದೀವಿ ಅವರೆಲ್ಲ ನಮ್ಮ ಪಕ್ಷದ ಪರವಾಗಿ ಅವರೆಲ್ಲ ತೊಂದರೆ ಕೊಡ್ತಕ್ಕಂಥ ಸಲ್ಲಿಸಿ ನಾನು ಮಕ್ಕಳು ಮುಖಂಡ ಹಲೋ ಭಾರತ ಪಾತಾಗಿ